ಸಿಕ್ಕಲ್ಲ ಅಂತಂದ್ಬಿಟ್ಟು ಕ್ಲಾತ್ ಕೂಡ ಅಷ್ಟೇ.
ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay Vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ವೀಕ್ ಡೇ ಆಗಿರೋದ್ರಿಂದ ವಿಜಯ್ಗೆ ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಮನೆಯಲ್ಲಿ ಒಂದು ದೊಡ್ಡ ಮೆಂತ್ಯ ಕಟ್ಟಿನ ಸೊಪ್ಪು ತೊಗೊಂಡು ಬಂದಿದ್ರು, ಏನು ಮಾಡೋದು ಅಂತಲೇ ಗೊತ್ತಾಗಲಿಲ್ಲ. ಅದಕ್ಕೆ menthya bath ಮಾಡ್ತಿದ್ದೀನಿ. ರೆಸಿಪಿನ ಸ್ವಲ್ಪ ಫಾಸ್ಟಾಗಿ ಹೇಳ್ಬಿಡ್ತೀನಿ. ಫಸ್ಟು ಆಯಿಲು ಮತ್ತು ತುಪ್ಪ ಹಾಕ್ಕೊಂಡು ಗರಂ ಮಸಾಲ, ಹೋಲ್ ಗರಂ ಮಸಾಲ, ಚಕ್ಕೆ, ಲವಂಗ, ಬೇ ಲೀಫ್ ಅದನ್ನೆಲ್ಲ ಹಾಕಿದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆನಿಯನ್ನು, ಟೊಮ್ಯಾಟೊ ಇದನ್ನೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದೆಲ್ಲ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಮೆಂತ್ಯ ಸೊಪ್ಪು ಕಹಿ ಬರದೇ ಇರೋ ಥರ ಮಾಡಬೇಕು ಅಂದರೆ ಚೆನ್ನಾಗಿ ಆಯಿಲಲ್ಲೇ ನಾವು ಫ್ರೈ ಮಾಡ್ಕೋಬೇಕು. ಲಾಸ್ಟಲ್ಲಿ ಹಾಕಿದ್ರೆ ಸ್ವಲ್ಪ ಕಹಿ ಬಂದುಬಿಡುತ್ತೆ. ಇದೆಲ್ಲನೂ ಫ್ರೈ ಆಗೋಷ್ಟರಲ್ಲೇ ನಾವು ಅದ್ರ ಜೊತೆನೇ ಮಸಾಲೆ ಎಲ್ಲನೂ ಹಾಕ್ಕೊಂಡ್ರೆ, ಅಂದರೆ ತುಂಬ ಜಾಸ್ತಿನೂ ಇಲ್ಲ, ಜಸ್ಟ್ ಖಾರದ ಪುಡಿ, ಅರಿಶಿನ, ಉಪ್ಪು, ಸ್ವಲ್ಪ ಗರಂ ಮಸಾಲ ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಎಷ್ಟೊತ್ತು ಫ್ರೈ ಮಾಡಿಕೊಂಡ್ರೆ ಮೆಂತ್ಯ ರೈಸು ಅಷ್ಟು ಟೇಸ್ಟಿಯಾಗಿ ಬರುತ್ತೆ, ಒಂದು ಸ್ವಲ್ಪನೂ ಕಹಿ ಇರಲ್ಲ. ಜೊತೆಗೆ ಒಂದು ಸ್ವಲ್ಪ ಕಾಯಿ ತುರಿ ತೆಗೆಸ್ಕೊಂಡ್ರೆ ಇನ್ನೂ ಟೇಸ್ಟ್ ಕೂಡ ಎನ್ಹ್ಯಾನ್ಸ್ ಆಗುತ್ತೆ. ಇದೆಲ್ಲ ಒಂದು 5 ನಿಮಿಷ ನೀಟಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಪ್ಲೇನಾಗಿರೋದು ಯಾಕೆ ಅಂತಂದ್ಬಿಟ್ಟು ವೆಜಿಟೇಬಲ್ಸ್ನ ಕೂಡ ಹಾಕ್ತಿದ್ದೀನಿ. ಇದು ಮೆಂತ್ಯ ರೈಸ್ ಅಲ್ಲ, menthya pulao ಥರ ಚೆನ್ನಾಗಾಗತ್ತೆ. ನಾನಿಲ್ಲಿ ಬೀನ್ಸು, ಕ್ಯಾರೆಟು, ಒಂದು ಸ್ವಲ್ಪ ಬಟಾಣಿ ಇದನ್ನೆಲ್ಲನೂ ಹಾಕೋತಾ ಇದ್ದೀನಿ. ಆ ಗ್ರೇವಿ ಮತ್ತು ಅದೊಂದು ಟೇಸ್ಟ್ ಟೆಕ್ಸ್ಚರ್ ಚೆನ್ನಾಗಿ ಬರಬೇಕು ಅಂದರೆ ಕರ್ಡ್ ಹಾಕ್ಕೊಳ್ಳಿ. ಲೈಕ್ ಪಲಾವ್ ಆದರೂ ಮಾಡಲಿ, ಏನಾದರೂ ಒಂದು ರೈಸ್ ಬಾತ್ ಮಾಡಿದಾಗ ಮೊಸರು ಹಾಕಿದಾಗ ಅದೊಂದು ಸ್ವಲ್ಪ ಲೈಟಾಗಿ ಟ್ಯಾಂಗಿನೆಸ್ ಬರುತ್ತೆ. ಹಾಗಂತ ಹುಳಿ ಮೊಸರು ಹಾಕಬೇಡಿ, ಫ್ರೆಶ್ ಮೊಸರನ್ನೇ ಹಾಕಿ. ಇದೆಲ್ಲ ಚೆನ್ನಾಗಿ ಕೂಡ್ಕೊಂಡಾಗ ಅಕ್ಕಿನ ಮೊದಲೇ ತೊಳೆದು ನೆನೆಸಿ ಇಟ್ಕೊಂಡಿದ್ದೆ ಒಂದು 20 ಮಿನಿಟ್ಸು. ಕೆಲವರು ಅಕ್ಕಿನ ನೀರೆಲ್ಲ ಹಾಕಿದಾದಮೇಲೆ ಕುದಿ ಬಂದಾದಮೇಲೆ ಹಾಕ್ತಾರೆ. ಆಗ ಮಾಡೋದಕ್ಕಿಂತ ಫಸ್ಟೇ ಹಾಕ್ಕೊಂಡು ಒಂದು 3 ಮಿನಿಟ್ಸು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ.
ಇವತ್ತು ಆ್ಯಕ್ಚುಲಿ ಒಂದು ದೊಡ್ಡ ಕಟ್ಟಿನ ಮೆಂತ್ಯ ಸೊಪ್ಪು ತೊಗೊಂಬಂದಿದ್ದು, ಅಷ್ಟು ವೇಸ್ಟ್ ಆಗಿಬಿಡುತ್ತೆ, ಅಷ್ಟು ಏನರಲ್ಲೂ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಲಂಚ್ ಬಾಕ್ಸ್ಗೆ ಅಂತ ವಿಜಯ್ಗೆ menthya pulao ಮಾಡ್ತಿದ್ದೀನಿ. ನಾರ್ಮಲಾಗಿ ಬರೀ ಮೆಂತ್ಯ ಸೊಪ್ಪು ಮಾತ್ರ ಹಾಕ್ತಿದ್ದೆ, ಒಂದು ಸ್ವಲ್ಪ ತರಕಾರಿನೂ ಇತ್ತಲ್ಲ ಅಂದ್ಬಿಟ್ಟು ತರಕಾರಿ ಹಾಕಿದೆ. ಮತ್ತು ಇದು ಗುಜರಾತ್ ಸೈಡಲ್ಲಿ ಮಾಡ್ತಾರೆ, ಲೈಕ್ menthya tepla ಅಂತಂದ್ಬಿಟ್ಟು. ಅಂದರೆ ಇದು ಗೋಧಿ ಹಿಟ್ಟು ಹಾಕ್ತಾರೆ, ಮತ್ತು ಕಡಲೆ ಹಿಟ್ಟು, ಮತ್ತು ನಾರ್ಮಲ್ ಸ್ಪೈಸಸ್ಸು, ಉಪ್ಪು, ಖಾರ, ಜೀರಿಗೆ, ಮತ್ತು ಒಂದು ಸ್ವಲ್ಪ ಎಳ್ಳು, ಮತ್ತು ಕಲಸೋದಕ್ಕೆ ನೀರು ಹಾಕಲ್ಲ, ಮೊಸರು ಹಾಕ್ತಾರೆ. ಇದನ್ನು ಹಾಕಿ ಕಲಿಸ್ಬಿಟ್ಟು ಒಂದು 20 ಮಿನಿಟ್ಸ್ ಇಟ್ಬಿಟ್ಟು ಮಾಮೂಲಿ ಚಪಾತಿ ಥರ ಮಾಡೋದು. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಡೀಟೇಲ್ಡ್ ರೆಸಿಪಿ ಬೇಕಂದರೆ ನೆಕ್ಸ್ಟ್ ಟೈಮ್ ಯಾವಾಗಾದರೂ ತೋರಿಸ್ತೀನಿ. ಇವಾಗ ಹೇಳಿದ್ದೀನಲ್ಲ, ನೀವೇನು ಇನ್ ಕೇಸ್ ಏನಾದರೂ ಮಾಡಂಗಿದ್ರೆ ಟ್ರೈ ಮಾಡ್ಬೋದು ಹೀಗೆ. ಮತ್ತು ಇನ್ನೂ ಸ್ವಲ್ಪ ಮಿಕ್ಕಿತ್ತು ಅಂತ ಮೆಂತ್ಯ ಪಲ್ಯ ಕೂಡ ಮಾಡಿದೆ. menthya bath, ಮೆಂತ್ಯ ಪಲ್ಯ, menthya thepla.
ಇದು ಚಿಕ್ಕ ಚಿಕ್ಕ ಸೈಜ್ ತೊಗೊಬೇಕು, because ಒಳಗಡೆ ಇದೆಲ್ಲ ಇರೋದ್ರಿಂದ ನೀಟಾಗಿ ಗೊತ್ತಾಗಲ್ಲ, ಮತ್ತು ಸ್ವಲ್ಪ ಸಾಫ್ಟಾಗಿರುತ್ತೆ ಮೊಸರು ಹಾಕಿ ಕಲಸಿರೋದ್ರಿಂದ.
ಯಾವಾಗಲೂ ಬರೀ ಗೋಧಿ ಹಿಟ್ಟು ಹಾಕಿ ಚಪಾತಿ ಅಥವಾ ಪರೋಟ ಆ ಥರ ಮಾಡೋದಕ್ಕಿಂತ ಗೋಧಿ ಹಿಟ್ಟು ಮತ್ತು ಇದರಲ್ಲಿ ಕಡಲೆ ಹಿಟ್ಟು ಮಿಕ್ಸ್ ಮಾಡೋದ್ರಿಂದ ಪ್ರೋಟೀನ್ ಕಂಟೆಂಟ್ ಕೂಡ ಜಾಸ್ತಿ ಇರುತ್ತೆ, ಟೇಸ್ಟ್ ಕೂಡ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ಯೂಶ್ವಲಿ ಮೆಂತ್ಯದೆಲ್ಲ ಸ್ಟಫಿಂಗ್ ಮಾಡಿ ಮೆಂತ್ಯ ಪರೋಟ ಥರ ಮಾಡ್ತಾರಲ್ಲ, ಅದು ಚೆನ್ನಾಗಿರುತ್ತೆ. ಇದೊಂಥರ ಡಿಫ್ರೆಂಟಾಗಿರುತ್ತೆ because ಇದಕ್ಕೆ ಕಲ್ಸಕ್ಕೆ ನಾವು ನೀರು ಕೂಡ ಹಾಕಿಲ್ಲ, ಕಂಪ್ಲೀಟ್ ಮೊಸರೇ ಹಾಕಿರೋದ್ರಿಂದ ಸೂಪರಾಗಿರುತ್ತೆ.
ಮೆಂತ್ಯ ಸೊಪ್ಪಿನ ಪಲ್ಯ ಯೂಶಲಿ ಮೆಂತ್ಯ ಸೊಪ್ಪು ಕಹಿ ಬರುತ್ತೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಕೊಬ್ಬರಿ ಜೊತೆ ಮಿಕ್ಸ್ ಮಾಡಿ ಹಿಂಗೆ ಮಾಡಿದ್ರೆ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಕಹಿನೂ ಬರಲ್ಲ, ತುಂಬ ಹೆಲ್ದಿ ಮತ್ತು ಟೇಸ್ಟಿಯಾಗೂ ಇರುತ್ತೆ. ಫೈನಲಿ ಎಲ್ಲ ಮೆಂತ್ಯ ಸೊಪ್ಪನ್ನು ಖಾಲಿ ಮಾಡಿದ್ವಿ. ಒಂದು ತೇಪ್ಲ, ಇನ್ನೊಂದು ಮೆಂತ್ಯ ರೈಸ್, ಇನ್ನೊಂದು ಮೆಂತ್ಯ ಪಲ್ಯ, ಎಲ್ಲ ಒಂದೇ ಟೈಮಿಗೆ ಮಾಡಿದ್ದು. ಮತ್ತು ಹಾಗೆ ಸೊಪ್ಪು ಇಟ್ಟರೆ ಅದು ಹಾಳಾಗ್ಬಿಡುತ್ತೆ, ಯೆಲ್ಲೋ ಕಲರ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಎಲ್ಲನೂ ಇವತ್ತೇ ಮಾಡಿ ಮುಗಿಸಿದ್ವಿ. ಇದು ಬಂದ್ಬಿಟ್ಟು ನಮ್ಮ ಅಮ್ಮನ ರೆಸಿಪಿ. ಯೂಶಲಿ ನಾನು ಮಾಡಲ್ಲ ಇದನ್ನು. ನಾನು ಮಾಡಿದ್ರೆ ಮೆಂತ್ಯ ರೈಸು ಇಲ್ಲ ಮೆಂತ್ಯ ಪರಾಟ ಆ ಥರ ಮಾಡಿಬಿಡ್ತೀನಿ. ಅಮ್ಮ ಬಂದಾಗ ಇದನ್ನು ಖಂಡಿತ ಮಾಡಿಸ್ತೀನಿ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಬೇಕು ಅಂತಂದರೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ರೆಸಿಪಿನ.
ಮೆಂತ್ಯ ರೈಸ್ನ ವಿಜಿಲ್ಗೆ ಅಂತ ಸೈಡ್ಗೆ ಇಟ್ಬಿಟ್ಟು ಬಾಕ್ಸ್ಗೆ ಪ್ಯಾಕ್ ಮಾಡೋಕ್ಕೆ ಅಂತಂದ್ಬಿಟ್ಟು ಕ್ಯಾರೆಟ್ಸು ಮತ್ತು ಕುಕುಂಬರ್ನ ಕೂಡ ಕಟ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡುವಾಗ ಆಲ್ಮೋಸ್ಟ್ ಯಾವಾಗಲೂ ಕೂಡ ಕುಕುಂಬರ್ಸ್ನ ಹಾಕ್ತೀನಿ, because ಒಂದು ಸ್ವಲ್ಪ ಫೈಬರ್ ಕಂಟೆಂಟು ಮತ್ತು ಬಾಡಿ ಕೂಲಾಗಿರಲಿ ಅಂತ ಅಂದ್ಬಿಟ್ಟು. menthya bath ಇನ್ನೂ ಕುಕ್ಕರ್ ಬಿಟ್ಟಿರಲಿಲ್ಲ, ಅಷ್ಟರಲ್ಲಿ ಲಂಚ್ಗೆ ಅಂತಂದ್ಬಿಟ್ಟು ಇಲ್ಲಿ ಪ್ಲೇಟಿಂಗ್ ಮಾಡ್ತಾಯಿದ್ದೀನಿ. ವಿಜಯ್ಗೆ ಒಂದೆರಡು methi tepla ಮತ್ತು ಕುಕುಂಬರು, ಒಂದು ಸ್ವಲ್ಪ ಮೆಂತ್ಯ ಪಲ್ಯ, ಒಂದು ಸ್ವಲ್ಪ ಕರ್ಡು, ಕರ್ಡ್ ಮೇಲೆ ಒಂದು ಸ್ವಲ್ಪ ಪೆಪ್ಪರು ಮತ್ತು ಸ್ವಲ್ಪ ಸಾಲ್ಟು ಮತ್ತು ಒಂದು ಸ್ವಲ್ಪ ಜೀರಾ ಪೌಡರು ಎಲ್ಲ ಹಾಕಿದ್ರೆ ಟೇಸ್ಟಿಯಾಗಿರುತ್ತೆ.
ವಿಜಯ್
ಏನು ಚೈತ್ರ?
ಬಾಕ್ಸಿಗೆ ಮೆಂತ್ಯ ರೈಸ್ ಮಾಡಿದ್ದೀನಿ.
ಓಕೆ,
ಇವಾಗ ತಿನ್ನೋದಕ್ಕೆ ಇದು methi tepla ಟ್ರೈ ಮಾಡಿ ನೋಡಿ ಹೆಂಗಿದೆ. ಕ್ಯಾರೆಟ್ನೆಲ್ಲ ಟ್ರೈ ಮಾಡೋದು
ಪ್ರೊಸೀಜರ್ ಆಗಿ ತಿನ್ಬೇಕಲ್ಲ.
That's okay. ತಿನ್ಬಿಟ್ಟು ಹೇಳಿ. ಆ್ಯಕ್ಚುಲಿ ಬೆಡ್ ಮೇಲೆ ಕುತ್ಕೊಂಡು ತಿನ್ನಬಾರ್ದು, ಅದು ಬೆಡ್ರೂಮಲ್ಲಿ.
ನಾನೇನೋ ಕೆಲಸ ಮಾಡ್ಕೊಂತಿದ್ದೆ. ಗುಡ್.
ಮೆಂತ್ಯ ಪಲ್ಯ ಅಮ್ಮ ಮಾಡಿದ್ದು, ಅದು ನಾನು ಮಾಡಿದ್ದು. ಓ ಮಾ, ಬೆಂದೈತೆ, ಬೆಂದೈತಲ್ಲ.
ಓಕೆ, ಬಟ್ ಲೈಟಾಗಿ ಅಲ್ಲಲ್ಲಿ ಉಪ್ಪು ಉಪ್ಪಾಗಿದೆ ಇದರಲ್ಲಿ.
ಯಾವುದ್ರಲ್ಲಿ? ನಮ್ಮಮ್ಮ ಮಾಡಿದ್ದು. ಅಮ್ಮ ಉಪ್ಪು ಜಾಸ್ತಿ ಅಂತೆ ಮಾ.
ಹೋಗ್ಲಿ, ಕರ್ಡ್ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದರೆ ಸರಿ ಹೋಗುತ್ತೆ ಬಿಡು.
ಹ್ಞೂ.
Okay,
Thank you.
welcome. ಚಿಕ್ಕ ಕುಕ್ಕರಲ್ಲಿ ಜಾಗ ಸಾಕಾಗಿಲ್ಲ ಅಂತ ಅದನ್ನೆಲ್ಲ ಟ್ರಾನ್ಸ್ಫರ್ ಮಾಡಿ ದೊಡ್ಡ ಕುಕ್ಕರ್ಗೆ ಹಾಕಿ ಮಾಡಿದಾಯ್ತು. ಇದು ಬಾಕ್ಸಿಗೆ ಮಾಡಿದಲ್ವಾ, ಅದಕ್ಕೆ ಹಾಗೆ ಇಟ್ಟಿದ್ದೆ. ಚೆನ್ನಾಗಿ ಬಂದಿದೆ. ನೀವು ಏನಾದರೂ ಮಾಡ್ತಿದ್ರೆ ಇದ್ರ ಜೊತೆ ಸ್ವಲ್ಪ ತರಕಾರಿ ಹಾಕಿ ನೋಡಿ. ಇದು menthya pulao ಥರ ಆಗುತ್ತೆ. ಪಲಾವ್ಗಿಂತ ತುಂಬ ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟು, ಹೆಲ್ದಿ ಕೂಡ, lunchbox recipe ಆಗುತ್ತೆ.
ಬೆಂಗಳೂರಲ್ಲಿ ಯಾವಾಗ ಮಳೆ ಬರುತ್ತೆ ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಹೌದು, ಆಕ್ಚುಲಿ ಇಷ್ಟೊತ್ತು ಎಷ್ಟು ನಾವು ಮಧ್ಯಾಹ್ನ ತಾನೇ ಅನ್ಕೊಂತಿದ್ವಿ ಎಷ್ಟು ಬಿಸಿಲಿದೆ ಇವತ್ತು, ಸಿಕ್ಕಾಪಟ್ಟೆ ಸೆಕೆ ಇದೆ ಅಂತ. ಫುಲ್ ಜೋರಾಗಿ ಮಳೆ. ಆಕ್ಚುಲಿ ಅಲ್ಲಿ ಸೂರ್ಯನೂ ಇದೆ, ಈ ಕಡೆ ಮಳೆನೂ ಬರ್ತಿದೆ. This is the beauty of Bengaluru. ಎಷ್ಟೊತ್ತು ಮಕ್ಕಳೆಲ್ಲ ಇಲ್ಲಿ ಸೈಕಲ್ ಇಟ್ಕೊಂಡು ಆಡ್ತಾ ಇದ್ರು, ಎಲ್ಲ ಒಂದೇ ಸಲ ಓಡು. ಜಸ್ಟ್ ಒಂದ್ ಲೇಯರ್ ಕ್ಲೌಡ್ಸ್ ಮಾತ್ರ ಫಾರ್ಮ್ ಆಗಿದೆ ಅಷ್ಟೆ. ಒಂದ್ 10 ಮಿನಿಟ್ಸ್ ಆಯ್ತು ಅಷ್ಟೇ. ಬಟ್ ನೀರು ಹರಿಯಕ್ ಶುರು ಆಗಿದೆ. Because ಇಲ್ಲೆಲ್ಲೂ ನೀರು ಒಳಗ್ ಹೋಗೋದಕ್ಕೆ ಜಾಗನೇ ಇಲ್ಲ, ಎಲ್ಲ ತಾರ ಸಿಮೆಂಟು ಹಂಗೆ ಇದೆ, ಮಣ್ಣೇ ಇಲ್ವಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಬೀಳೋಷ್ಟ್ರಲ್ಲಿ ಎಲ್ಲ ಡ್ರೈನೇಜ್ ಹೋಗ್ಬಿಡುತ್ತೆ.
ನಿನ್ನೆ ವಿಡಿಯೋನ ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ, ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತು ನಾನು ಮೀಶೋ ಅಲ್ಲಿ ಒಂದು ಬ್ಯಾಕ್ ಡ್ರಾಪ್ನ ಆರ್ಡರ್ ಮಾಡಿದ್ದೆ. ಅಂದರೆ ಸ್ಕ್ರೀನ್ ಬರುತ್ತಲ್ಲ ಆ ಥರದ್ದು. ಇವಾಗ ಯೂಶಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಗಣೇಶ ಹಬ್ಬಕ್ಕೆ ನಾನು ಲಾಸ್ಟ್ ಟೈಮ್ ಎಲ್ಲ ಸ್ಯಾರಿ ಬರುತ್ತಲ್ಲ ಅದನ್ನೇ ಹಾಕಿದ್ದೆ. ಈ ಸಲ ಬೇರೆ ಏನಾದರೂ ಸ್ಕ್ರೀನ್ ತರಿಸೋಣ ಅಂತಂದ್ಬಿಟ್ಟು ನೋಡಿದ್ದೆ. ಈ ಬಾಳೆ ಎಲೆದು ಮತ್ತೆ ಅದೆಲ್ಲ ಬರುತ್ತಲ್ಲ, ಅದೆಲ್ಲ ಸ್ವಲ್ಪ ಓಲ್ಡ್ ಟ್ರೆಂಡ್ ಆಯಿತು. ಮತ್ತೆ ಈಗ ಪಿಚ್ವಾಯ್ದು ಹಸು ಮತ್ತೆ ಈ ಲೋಟಸ್ ಫ್ಲವರ್ಸ್ದೆಲ್ಲ ಬರುತ್ತಲ್ಲ, ಅದರದ್ದು ಆ್ಯಕ್ಚುಲಿ ಟ್ರೆಂಡ್ ಅನ್ನೋದಕ್ಕಿಂತ ನಂಗೆ ತುಂಬ ಇಷ್ಟ ಆಗಿತ್ತು ಅದು. ಅದು ಮೀಶೋದಲ್ಲಿ ಸಿಕ್ತು. ಸೊ ಅದನ್ನ ತರಿಸಿದ್ದೆ. ಇವಾಗ ಹೇಗಿದೆ ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ಇದು ತುಂಬ ದೊಡ್ಡದು ಬರುತ್ತೆ, ತೋರ್ಸಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ. ಈ ಥರ ಕಾಣಿಸುತ್ತೆ. ಆ್ಯಕ್ಚುಲಿ ಫುಲ್ ಬೇಕು ಅಂತಂದ್ರೆ ಇಲ್ಲಿ ಕೆಳಗಡೆ ಹಸು ಮತ್ತೆ ಸ್ವಲ್ಪ ಫ್ಲವರ್ಸು, ಲೋಟಸ್ ಫ್ಲವರು ತುಂಬಾ ಚೆನ್ನಾಗಿದೆ, ಸಕ್ಕತ್ತಾಗಿರುತ್ತೆ. ಲೈಕ್ ಟ್ರೆಡಿಷ್ನಲ್ ಬ್ಯಾಕ್ ಡ್ರಾಪ್ಗೆ ಫಾರ್ ಎಕ್ಸಾಂಪಲ್ ಮನೇಲಿ ಏನಾದರೂ ಸಿಕ್ಕಾಪುಟ್ಟ ಫಂಕ್ಷನ್ ಮಾಡಿದ್ರು ಕೂಡ ಯೂಸ್ ಮಾಡ್ಬೋದು. ವರಮಹಾಲಕ್ಷ್ಮಿ ಹಬ್ಬ, ಗಣಪತಿ ಹಬ್ಬ, ಕೃಷ್ಣ ಜನ್ಮಾಷ್ಟಮಿ, ಇಲ್ಲ ಏನಾದರೂ ಟ್ರೆಡಿಷ್ನಲ್ ಆಗಿ ಪೂಜೆ ವ್ರತ ಏನಾದರೂ ಮಾಡೋಗಿದ್ರು ಕೂಡ ಇದನ್ನ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ.
ಸೈಡಲ್ಲಿ ಈ ಥರ ಇದೆ, ಹಸು ಕಾಣಿಸ್ತಿದೆ ಅಂತ ಅನ್ಕೋತಾ ಇದ್ದೀನಿ. ಬಟ್ ಇದು ಲೆಂತ್ ಇದು ಎಲ್ಲ ಆಕ್ಚುಲಿ ವಿಜಯ್ ಬಂದ್ಮೇಲೆ ಒಂದ್ಸಲ ನೀಟಾಗಿ ಅವರು ಹೋಲ್ಡ್ ಮಾಡಿರೋದನ್ನ ಇಟ್ಕೊಂಡು ಆಮೇಲೆ ತೋರಿಸ್ತೀನಿ. ಇದ್ರದ್ದು ಲಿಂಕು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನಿಮ್ಗೆ ಏನಾದ್ರು ಬೇಕಾದ್ರೆ ಬೈ ಮಾಡ್ಬೋದು. ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. This is 250 rupees ಕೂಡ ಇಲ್ಲ ಅನ್ಸುತ್ತೆ, ಅದಕ್ಕಿಂತ ಕಡಿಮೆನೇ ಇದೆ. ತುಂಬಾ ಚೆನ್ನಾಗಿದೆ. ನಾನು ಮೀಶೋದಲ್ಲೇ ಇನ್ನೊಂದು ಮೆಟೀರಿಯಲ್ ಕೂಡ ತರಿಸಿದ್ದೆ. ಇದು ಬಂದು ಕಾಟನ್ ಕ್ಲಾತು. ನಾನು ಇದನ್ನ ತರಿಸಿದ್ದು ಏನಕ್ಕೆ ಅಂತಂದ್ರೆ, ಯಾವ್ದಾದ್ರು ಒಂದು ಟಾಪು ಇಲ್ಲಾಂದ್ರೆ ಚೂಡಿದಾರ್ ಸೆಟ್ಟು ಹೊಲ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಹೇಗೂ ನನ್ನ ಹತ್ರ ವೈಟ್ ಪಲಾಜೋ ಮತ್ತೆ ಪ್ಯಾಂಟ್ ತುಂಬಾ ವೈಟ್ ಕಲರ್ ಇದೆಯಲ್ಲ, ಅದಕ್ಕೆ ಮ್ಯಾಚ್ ಮಾಡ್ಬಿಟ್ಟು ಹೊಲ್ಸ್ಕೊಳ್ಳೋಣ ಅಂತ ತಗೊಂಡ್ ಬಂದಿದ್ದು. ಕ್ಲಾತ್ ತುಂಬಾ ಚೆನ್ನಾಗಿದೆ, ಡಿಸೈನ್ ಕೂಡ ಅಷ್ಟೇ. ಫ್ರಂಟ್ ಕ್ಯಾಮ್ರಾ ಅಲ್ಲಿ ಆಮೇಲೆ ಒಂದ್ಸಲ ತೋರಿಸ್ತೀನಿ. ಆಕ್ಚುಲಿ ಇದನ್ನ ಟೇಬಲ್ ಕ್ಲಾತ್ ತರಾನು ಯೂಸ್ ಮಾಡ್ಬೋದು. ಲೈಕ್ ಇವಾಗ ಹಬ್ಬಕ್ಕೆ ನಾವು ಲಕ್ಷ್ಮಿ ಕೂರಿಸ್ತೀವಲ್ಲ, ಅಲ್ಲಿ ಟೇಬಲ್ ಮೇಲೂ ಹಾಕ್ಬೋದು. ಆಕ್ಚುಲಿ ಇದು ನಾನು ಡ್ರೆಸ್ ಒಂದು ಟಾಪ್ ಹೊಲ್ಸ್ಕೊಳ್ಳೋಣ ಅಂತ ತರಿಸಿದ್ದು. ಇದರಲ್ಲಿ I think yellow colour ಒಂದಿದೆ, ವೈಟ್ ಕಲರ್ ಒಂದಿದೆ, ಇನ್ನೂ ಒಂದ್ ಎರಡು ಕಲರ್ ಇತ್ತು ಇದೆ ಅಂತ ಅನ್ಸುತ್ತೆ. ಇದು ಕೂಡ ಅಷ್ಟೇ ಮೀಶೋದಲ್ಲೇ ತರಿಸಿದ್ದು. 100% ಪ್ಯೂರ್ ಕಾಟನ್ನು, ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ಒಂದ್ ಸ್ವಲ್ಪ ಶೈನಿಂಗ್ ಇದೆಲ್ಲ ಪೇಂಟ್ ಮಾಡಿರೋದಂತ ಅನ್ಸುತ್ತೆ. ಪೇಂಟ್ ಮಾಡಿರೋ ತರನೇ ಇದೆ, because ಇದು ವೀವಿಂಗ್ ಇಲ್ಲ ಇದೆ. ಪ್ರೈಸ್ ಕೂಡ ಕಡಿಮೆ ಇದೆ. ನೋಡೋಣ, ನಾನು ಇದನ್ನ ಕ್ಲಾತ್ ಆಗಿ ಯೂಸ್ ಮಾಡ್ತೀನ ಬ್ಯಾಕ್ ಡ್ರಾಪ್, ಇಲ್ಲಾಂದ್ರೆ ಟೇಬಲ್ ಮೇಲೆ, ಇಲ್ಲಾಂದ್ರೆ ಡ್ರೆಸ್ಸು ಹೊಲಿಸ್ಕೋತೀನ. ಫ್ಯೂಚರಲ್ಲಿ ನಾನು ಏನಾದರೂ ಮಾಡಿದ್ರೆ ಅವಾಗ ನಿಮಗೆ ಖಂಡಿತ ತಿಳಿಸ್ತೀನಿ. ಇದು ಏನಾದರೂ ನಿಮಗೆ ಬೇಕಂತ ಇದ್ರೆ, ಇಂಟ್ರೆಸ್ಟ್ ಇದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಒಂದ್ಸಲ ಚೆಕ್ಔಟ್ ಮಾಡಿ. ಈ ಥರ ಬರುತ್ತೆ. ಈ ಡ್ರೆಸ್ನ ಫುಲ್ ಲೆಂತ್ ತೋರ್ಸೋಣ ಅಂತ ಅಂದ್ಬಿಟ್ಟು ಈ ಥರ ಸೆಟಪ್ ಮಾಡ್ಕೊಂಡೆ. ಇದು ಹಿಂಗೆ ಬರುತ್ತೆ. ಕ್ಲಾತಿಗೆ ಬೇಕಾದ್ರೂ ಹಾಕ್ಬೋದು, ಕುರ್ತಾ ಆ ಥರ ಏನಾದರೂ ಹೊಲ್ಸ್ಕೋಬೋದು. ಚೆನ್ನಾಗಿದೆ ಅಲ್ವಾ? ಇದರಲ್ಲಿ ಯೆಲ್ಲೋ ಕಲರ್ ಕೂಡ ಇತ್ತು, ಎಲ್ಲೋನು ಇಷ್ಟ ಆಯ್ತು. ಬಟ್ ನಂಗೆ ಹತ್ರ ವೈಟ್ ಚೆನ್ನಾಗಿ ಅನ್ಸುತ್ತೆ, ಒಂಥರ ಕ್ಲಾಸಿಕ್ ಆಗಿ ಅಂತ ಅಂದ್ಬಿಟ್ಟು ಇದನ್ನ ತರಿಸ್ಕೊಂಡೆ.
ಈ ಲೆಂತು ಮತ್ತು ಈ ವಿಡ್ತು ಬರುತ್ತೆ. ಡಿಸೈನ್ ತುಂಬ ಚೆನ್ನಾಗಿದೆ. ಒಂದು ಸ್ವಲ್ಪ ಈವ್ನಿಂಗ್ ಟೈಮು ರೆಕಾರ್ಡ್ ಮಾಡ್ತಿರೋದ್ರಿಂದ ಶ್ಯಾಡೋ ಬರ್ತಿದೆ, ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕ್ಲಾತ್ ಕೂಡ ಅಷ್ಟೇ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಒಂದ್ಸಲ ಚೆಕ್ ಮಾಡಿ.
ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ವ್ಲಾಗ್ನ ಕೊನೆವರೆಗೂ ನೋಡಿದ್ದಕ್ಕೆ thank you so much. Bye bye.